ಅದು ಅಪ್ಪನ ಮನೇಲಿ ಹೋಗೋದು.
ಅದು ಅಕ್ಕನ ಜೊತೆ ಹೋಗೋದು ಅಂದ್ರೆ ತುಂಬಾ ಖುಷಿ. ಯಾಕಂದ್ರೆ ಅಕ್ಕ ಕರ್ಕೊಂಡು ಹೋಗತ್ತೆ, ಕರ್ಕೊಂಡ್ ಬರಲ್ಲ, ಕರ್ಕೊಂಡೋಗಿ.
ನೋಡಿ ಫ್ರೆಂಡ್ಸ್, ನಮ್ಮ ಕೆಲಸ ಅಡುಗೆ ಮಾಡ್ಕೊಳ್ಳೋದು, ಅನ್ನ ಉಣ್ಕೊಳ್ಳೋದು, ಮನಿಕ ನಿದ್ದೆ ಮಾಡಿ. ಚೆನ್ನಾಗೈತೆ.
ಎಮರ್ಜೆನ್ಸಿಗೆ ಈಗ ಹೋಗ್ಬೇಕು ಅಂದ್ರೆ ಮೈಸೂರಿಗೆ ಬರ್ಬೇಕಿತ್ತ. ಗೌರ್ಮೆಂಟ್ ಹಾಸ್ಪಿಟ್ಲ್ ಬಿಟ್ರೆ ಯಾವಿಲ್ಲ ದೊಡ್ಡ.
ಬೆಳಗ್ಗೆಯಿಂದ ನನ್ನ ತಂಗಿಗೆ ಹುಷಾರೇ.
ಊಟ್ಗಳಿದು ಅವೇ ನಾವು ಇದು ಅಲ್ವಾ, ಎರಡು ಎರಡು ಒಂದು ರೋಡ್ ಮಧ್ಯಕ್ಕೆ ಬಂದು ನಿಂತ್ಕೊಂಡ್ಬಿಡ್ತದೆ ಅವತ್ತು.
ನಮ್ಮನೆ ಹತ್ರನೇ ಬರ್ತಾವಲ್ಲ,
ನಾನು
ನಮ್ಮನೆ ಮೇಲ್ ಬಂದು ಕುತ್ಕೋತ್ತೆ.
ನಾನು ಹೋಯ್ತಾ ಇದೀನಿ ರೋಡ್ ಮುಂದೆ ಮಧ್ಯ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಯಾಕ ಕುಕ್ಕರ್ ಬೇಕಾ ಏನು? ತಪ್ಪಲೆನೇ ಬೇಕಾ? ಇಟ್ಕೊಡ್ನಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇದು ಬಂದು ಅಮ್ಮನ ಮನೆಯಲ್ಲಿದ್ದೀವಿ. ಇಟ್ಕೊಡ್ನಾ? ಚೀಲಗಳಲ್ಲಿ ಇರೋದು ತಪ್ಪಲೆ ಆಚೆ ಇಲ್ಲ. ಓ ಅಲ್ಲಿ ತಂದು ಕೊಡ್ತೀನಿ ಬಿಡು. ಯುಗಾದಿ ಸ್ಪೆಷಲ್ ವ್ಲಾಗ್ ಇವತ್ತು ಬಸ್ತಡ್ಕನ್ ದಿನ. ಅಯ್ಯಪ್ಪ ಹೊಡ್ಕೊಂಡೆ ತಲೆಗೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಫಸ್ಟಿಗೆ ನಮ್ಮ ಅಕ್ಕ ಅಡುಗೆ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಅಡುಗೆ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ತೊಳ್ಕೊಡ್ಬೇಕಾ? ಚಿಕನ್ ರೆಡಿ ಆಗ್ತಾ ಇದೆ, ಇನ್ನೇನು ಆಲ್ಮೋಸ್ಟ್ ಆಯ್ತಾ ಬಂತು. ಮತ್ತು ಅಲ್ಲಿ ಗೀ ರೈಸ್ ಇಟ್ಟವಳೆ, ಇವಾಗ ಮಟನ್ ಇಡಬೇಕು. ನನ್ನ ಮಗಳು ಅರಿಶಿನ ಈರುಳ್ಳಿ ರುಬ್ತಾ ಇದ್ದವಳು. ಎಲ್ಲೋಗಿ ಏನು ಮಾಡ್ತಾವಳೆ ತೋರಿಸ್ತೀನಿ ನೋಡಿ.
ಆಯ್ತಾ?
ನೋಡಿ ಇಲ್ಲಿ ಹೆಂಗೆ ಆಡ್ತಾವೆ ಅಂತ. ಹಾಸಿಗೆ ಬೆಡ್ಶೀಟ್ ಎಲ್ಲ ಕಿತ್ತಾಕಿ. ಕಿಶನ್ ಮಗಿಗೆ ಏನಕ್ಕೆ ಹಂಗೆ ಹೊಡಿಯೋದು?
ಅವು ನಂಗೆ ಹೊಡೆದು ಅದಕ್ಕೆ.
ಏಯ್ ಏನ್ ಮಾಡ್ತಾ ಇದ್ದೀರಾ ಶಾಲಿನಿ? ವಿಡಿಯೋ ಕಳಿಸ್ತಾ? ಹಾಗೆ ನಮ್ಮಮ್ಮ ನಾಟಿ ಮಟನ್ ಅಲ್ವಪ್ಪ, ನಾಟಿ ಮಟನ್ ತಗೊಬಂದಿದ್ರು. ಊರಲ್ಲಿ ಕಟ್ ಮಾಡಿರೋದಲ್ವ, ಪೀಸ್ಗಳೆಲ್ಲ ದಪ್ಪ ದಪ್ಪ ಕಟ್ ಮಾಡಿರ್ತಾರೆ. ನಮ್ಮಮ್ಮ ಈಗೆಲ್ಲ ನೀಟಾಗಿ ಸಣ್ಣ ಕಟ್ ಮಾಡಿ ಎಲ್ಲನೂ ತೊಳೆದು ಕೊಟ್ಟರೆ ಸಾಂಬಾರು ರೆಡಿ ಆಗೋದು. ಕಳ್ಳೆಲ್ಲ ನೀಟಾಗಿ ಕ್ಲೀನ್ ಮಾಡೈತೆ.
ಮಜಾ.
ಈ
ಅವ ಮಟನ್ ಅಂತೆ.
ರೀತಿನಲ್ಲಿ ದಿನ ಶುರುವಾಗಿದೆ, ನೋಡೋಣ ಹೆಂಗಿರುತ್ತೆ ಅಂತ.
ನಂಗೆ
ನೋಡಿ ಫ್ರೆಂಡ್ಸ್, ನಮ್ಮ ಕೆಲಸ ಅಡುಗೆ ಮಾಡ್ಕೊಳ್ಳೋದು, ಅನ್ನ ಉಣ್ಕೊಳ್ಳೋದು, ಮನಿಕ ನಿದ್ದೆ ಮಾಡ್ಕೊಳ್ಳೋದು.
ಅವ್ರಿ ಅವ್ರ ಕಮೆಂಟ್ ಹಾಕಿದ್ಮೇಲೆ ಅಕ್ಕ ಅಕ್ಕ ಹಾಕಿದ್ ಇವ್ರು ಹೇಳ್ತವ್ರೆ.
ನಾನೇ ಹೇಳ್ತವನಿ.
ಬಿಡಿ. ಮತ್ತು ಮಾವಿನಕಾಯಿ ತಿನ್ನೋದು, ಮತ್ತು ಮಾವಿನಕಾಯಿ ತಿನ್ನೋದು.
ಓ ರಾಮಕೃಷ್ಣ ಗೌಡ ಐವತ್ತು ವರ್ಷ ಇದ್ದಾರೆ.
ಖುಷಿ ಹೊಟ್ಟೆನ ಬರ್ತದ ಖುಷಿ ತಿಂದ್ರೆ.
ನೀ ಹೇಳಿದ ಅಂತ ತರಕ್ಕೆ ನಾ ಹೇಳಿರೋದು. ನೀ ಹೇಳಿದ್ರೆ ನೀ ತಗೊಬಂದು ತಿನ್ನಬೇಕಿತ್ತು.
ಯಾರು ಹೇಳಿ ತಗೋಬತ್ತು ಕೇಳು.
ಕತ್ತೆ.
ತಂದಿದ್ಯಾರು?
ನಾನೇ ಹೇಳಿರೋದು.
ಓ ಕಾಲು ಒಂದು ಬಾಲ ಒಂದು ಇದ್ಬಿಟ್ರೆ ಪಾಪ ನಿನಗ ಮರ ನೆಗದಾಕ್ಬಿಡುವ.
ಮಗ್ನೆಯ
ಯಾವ ಮರನೂ ಬಿಟ್ಟಿತ್ತಿಲ್ಲ ಅಲ್ಲೇ.
ಅಯ್ಯೋ, ಹೆಂಗ್ ಹೊಡ್ದ
ಕಾಲ ಕೈ ನಿಲ್ಲಿಕ್ಕಿಲ್ಲ.
ಅವ್ವ ಇದೊನ್ಗೆ ಹಾಕ್ಲ ಹಂಗೆ.
ಎಲ್ಲಾರು
ಇರ್ಲಿ ಬಿಡು,
ಪೊಲೀಸ್.
ಹೊಡೆಯೋದೆ ಕಾಲಲ್ಲಿ
ಇರ್ಲಿ ಬಿಡು,
ಸುಮ್ಮನೆ ಇದ್ಬಿಡು ಖುಷಿ,
ಒದ್ದೆದ.
ಒರ್ಸ್ಕೊ, ಸುಮ್ಮನೆ ಬಿಡು.
ಸುಮ್ಮನೆ ಇರು, ಹೋಗ್ಬೇಡ.
ಅದೇನಾಗೆ ಕಾಲ ಕೈ ಏನು?
ಇದು ಯಾರ್ದು ಇದು?
ಲೋ, ಕಾಟ ಕೊಡಲ್ಲ, ಕಾಟ ಕೊಡು.
ಇದು
ಬಾ ಸರಿ, ಅವ ಇದಂಗೆ ಕೊಡ್ದೆ ಹಂಗೆ.
ಸುಮ್ಮನೆ ಹಂಗೆ.
ಅವನ್ ಬಿಡ್ಸಿದ್ದು.
ಅವ್ನ್ ಹಿಡ್ದು ಇದ್ದಾಗ ಉಯಿಸ್ಕತ್ತೀಯ.
ಬೀಳ್ಸ್ಬೇಕು ಯಾಕೆ ಅವನು? ಅವನು ಯಾಕೆ ಬೀಳ್ಸ್ಬೇಕು?
ಏನ್ ಬೀಳಿಸ್ತಾ?
ಮಾವಿನಕಾಯಿ ನೀ ಯಾಕೆ ಕೊಡ್ದೆ? ನೀ ಯಾಕೆ ಕೊಡ್ದೆ ಹೇಳು?
ಮತ್ತೆ ಅವನೇನಕ್ಕೆ ಬೀಳ್ಸ್ಬೇಕಿತ್ತು?
ಏ
ಅಯ್ಯೋ ಅಯ್ಯೋ.
ಅದಕ್ಕೆ ಮಾತಾಡ್ತಾರದನು ನೀ ಹೊಡೆದಿದ್ಕೆ
ಸರಿ, ನೀರ್ ಹಾಕಿ ತಲೆಗೆ.
ಏ
ಅವ್ರವ್ವ ಮಕ್ಳು ನಮಗ್ ಸಂಬಂಧನೇ ಇಲ್ಲ ಅನ್ನುವಾಗ ಮಾವಿನಕಾಯಿ ತಿನ್ಕೋತಾರೆ.
ಅಕ್ಕ ನೀನು
ಯಾಗಾರ ಆಡ್ಲಿ ಅಂತ ಅನ್ಬಿಟ್ಟು ಸದ್ಯ ಇಲ್ದಾಗ ತಿನ್ಕೋತಾರೆ.
ನರಸಿಂಹಣ್ಣ ಮರದ ಇರ್ಬೇಕು ನೀವು.
ಬಾರ ತೊಳ್ಕೊಟನು ತಿನ್ಬೇಡ.
ತೊಳ್ದಾನೆ.
ಹಾ, ಇಲ್ಲ ಇಲ್ಲ, ನನ್ನ ಮಾಹಿತಿ ಬಂತು ಇಂಥ ಮರದಲ್ಲಿ ಅವ್ರೆ ಅಂತ.
ಅಕ್ಕ ನಿನ್ ನೈಟಿಗೆ ಹಾಕೊಂಡಿಯೋ? ಹಾಕಲಕ್ಕ ಏನಾಯ್ಕಿಲ್ಲ.
ಹಾಂ,
ಏ ಕೊಡ್ರಿ ಇಲ್ಲಿ ಸ್ವಲ್ಪ.
ಮಂಜುನ ಇವರು ಅಲ್ಲಿ ಇದ್ದ ಇದ್ದ ಮರದಲ್ಲಿ ಅವ್ರೆ ಅಂತ ಹೇಳ್ದ ನನಗೆ.
ಬಲ
ಯಾರೋ ಹೇಳಿದ್ರು ಹೊಲ್ತಾಗಿರೋರು
ಒಬ್ಬನಿಗೆ ಹಾಕಂದ್ರೆ ಊರ್ ಮಂದಿಗೆಲ್ಲ ಹಾಕೊಂಡು
ನರಸಿಂಹಣ್ಣ ಮರದಲ್ಲಿ ರಾಮೇಶ್ವರ ಬಂದ ಎರಡು ಈ ಕೆಲಸ ನಾನು ಬಂದ್ಬಿಟ್ಟೆ ಅಂತ.
ಅದೇನತ್ತೆ
ನರಸಿಂಹಣ್ಣ ಹೆಣ್ಣು ಕೊಟ್ಟಾರಲ್ಲ ಈಗ ಅಲ್ಲೇ ಸುಬ್ರಹ್ಮಣ್ಯ ತೋಟದ ದೇವಸ್ಥಾನ ನಿಂತಿದ್ದು ಅಲ್ಲಿದ್ದು ನಾನು
ನೀರರ
ಅವಳಿ.
ಬಂದ್ಬಿಟ್ಟೆ.
ಐತಲ್ಲ, ಆ ಕೆಟ್ಟ ತಾತಾಡ್ತಿದ್ನಲ್ಲ ಪೆಪ್ಪಡು
ಹ್ಮ್ ಹ್ಮ್
ಏನು
ಅಲ್ಲಿ ನಿಂತಿರ್ತಲ್ಲ ಹಿಂಗೆ,
ನಂಗೆ ಸರಿ ಇಷ್ಟು.
ಒಂದು ಕೊಡಿಕೆಲ್ಲ ನೋಡ್ಬಿಡಿ ಹಿಂಗಾದ್ರೆ.
ಅದು ಮೇಕೆ ಹಿಂಗೆ ಅದು ತೆಗಿಬೇಕು.
ಹ್ಮ್ ಅಕ್ಕ ತಟ್ಟು ತೆಗಿ.
ಯಮ್ಮ ನೋಡ್ಬಿಡೆ.
ನಾನು ಚಿಕ್ಕ ನೀನು.
ಬಟ್ಲಲ್ಲಿದ್ದ ಕಾಯಿ ಕಿತ್ಕೊಂಡು ವಾಕಿಂಗ್ ಹೋಗ್ತಾ, ಆಮೇಲೆ ಈಗ ಬಂದ ತಗೋಕೆ ತಗೊಂಡ್ ಹೋಗ್ಬಿಟ್ಟ. ಸುಮ್ ಕೂತಿದ್ದೆ ನಾನು.
ಬೆಳಿಗ್ಗೆಯಿಂದ ತಿನ್ಕೊಂಡ್ ತಿನ್ಕೊಂಡ್ ಮನೇಲೆ ಕೂತಿದೀವಿ ಅಂದ್ಬಿಟ್ಟು ನಮ್ಮ ಅಕ್ಕ ನಡೀರಿ ಬಿಳ್ಕೆರೆಗೆ ಹೋಗಿ ಓಡಾಡ್ಕೊಂಡ್ ಬರೋಣ ಅಂದ್ಬಿಟ್ಟು ಕರ್ಕೊಂಡ್ ಹೋಗ್ತಿದ್ದಾಳೆ.
ಓಕೆ ಸರಿ ಅಯ್ಯೋ.
ಈವ್ನಿಂಗ್ ಟೈಮ್ ಅಲ್ಲಿ ಹೊರಗಡೆ ಹೋಗೋದು ಅಂದ್ರೆ ನಮ್ಗೆ ತುಂಬಾ ಖುಷಿ.
ಅದು ಅಪ್ಪನ ಮನೇಲಿ ಹೋಗೋದು.
ಅದು ಅಕ್ಕನ ಜೊತೆ ಹೋಗೋದು ಅಂದ್ರೆ ತುಂಬಾ ಖುಷಿ. ಯಾಕಂದ್ರೆ ಅಕ್ಕ ಕರ್ಕೊಂಡು ಹೋಗತ್ತೆ, ಕರ್ಕೊಂಡ್ ಬರಲ್ಲ. ಕರ್ಕೊಂಡೋಗಿ ಏನಾದ್ರೂ ಕೊಡಿಸ್ತಾಳೆ, ತಿನ್ನಿಸ್ತಾಳೆ, ಪಾಪ ಎಲ್ಲ ಅವಳೇ ಬಿಲ್ ಪೇ ಮಾಡ್ತಾಳೆ. ಯಾವಾಗ್ಲೂ ಹಂಗೆ ಮಾಡ್ತಾಳೆ. ಇವತ್ತು ಹಂಗೆ ಮಾಡ್ತಾಳೆ, ನಮ್ಗೆ ಹೋಯ್ತಾ ಇದೀವೇನು. ಹೊಸ್ದಾಗೇನಲ್ಲ ಪಾಪ, ಯಾವಾಗ ಅವಳೆಲ್ಲ ಕರ್ಕೊಂಡೋದ್ರು ಅವಳೇ ಎಲ್ಲಾನು ಖರ್ಚು ಮಾಡೋದು. ನಮ್ ಕೈಲೇನು ಒಂದ್ ರೂಪಾಯಿನೂ ಹಾಕಲ್ಲ, ಅವಳ ಎಕ್ಸ್ಪೆಕ್ಟ್ ಮಾಡಲ್ಲ. ಯಾಕಂದ್ರೆ ನಾವ್ ಹಾಕೋದು ಇಲ್ಲ. ಎಲ್ಲ ಅವಳೇ ಮಾಡ್ತಾಳೆ. ಅವಳ ಜೊತೆ ಹೋಗೋದಾದ್ರೆ ಖುಷಿ ಖುಷಿ.
ಲೇಟಾಗಿ ಬಂದ್ರೆ ಕೇಳಕ್ಕೆ ಕಟ್ಗಿದ್ ಭಯ ಇಲ್ಲ ಈಗ ಅದು.
ಅಪ್ಪನ ಮನೇಲಿ ಇದೀವಲ್ಲ. ನಮ್ಮ ಹೊಸ್ಲು ಮಾರಮ್ಮನ ದೇವಸ್ಥಾನದಿಂದ ಮುಂದೆ
ಮೆಕ್ಡೊನಾಲ್ಡ್ಸ್, ಕೆಫೆ ಕಾಫಿ ಡೇ ಎಲ್ಲ open ಆಗವೆ.
cafe coffee ಡೇ ಹೋಟೆಲ್ಗಳೆಲ್ಲ ಆಗಿದೆ.
ವಿಡಿಯೋ ಮಾಡ್ಕೊ ಹೋದ್ರೆ,
ಫುಲ್ ಹೈಟೆಕ್.
ಹೋಗ್ಬಿಟ್ಟು ತಿನ್ಬಿಟ್ಟು ವಿಡಿಯೋ ಮಾಡ್ಕೊ ಹೋದ್ರೆ ಸಣ್ಣವರಿಂದ ದೊಡ್ಡವ್ರ ಗಂಟ ಪೆಟ್ರೋಲ್ ಸಾಯಿಸ್ಬಿಡ್ತಾರೆ.
ಓ ದಾಬಾಕ್ತವೆ.
ಗಾಡಿಯಲ್ಲಿ ಒಂದ್ ಕಡೆ ಸ್ಟಾಪ್ ಮಾಡಿದ್ವಿ, ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ ಓಡಾಡ್ಕೊಂಡು.
ಆ ಗಿಡ ನೋಡ ಚೆನ್ನಾಗದೆ. ಹ್ಮ್.
ಗಾಡೀಲಿ ಓಡಾಡಿದ್ರೆ ಓಡಾಡ್ದಂಗೆ ಆಗಲ್ಲ ಅಂತ ಅಂದ್ಬಿಟ್ಟು ಅಲ್ಲೊಂದು ಮೆಡಿಕಲ್ ಹತ್ರ ಗಾಡಿ ಹಾಕ್ಬಿಟ್ಟು ನಟರಾಜ ಸರ್ವಿಸ್ ಚೆನ್ನಾಗಿರುತ್ತೆ. ವೆದರ್ ಕೂಡ ತುಂಬ ಕೂಲ್ ಕೂಲಾಗೈತೆ ಸೆಕೆ ಟೈಮಲ್ಲಿ.
ಓ, ಇದ್ಯಾವ್ದು ಸೂರ್ಯ ಆಸ್ಪತ್ರೆ ಬೇರೆ ಆಗ್ಬಿಟ್ಟೈತಿಲ್ಲಿ. ಏನಕ್ಕೆ ಆಸ್ಪತ್ರೆ ಹೋಗೋದ್ ಬೇಡವಾ?
ಹ್ಞೂ ಚೆನ್ನಾಗೇ ಆಗದೆ.
ಹ್ಮ್, ಮಾಮೂಲಿ ಪ್ರಲಕ್ಷ ಆದಂಗೆ ಆಗದೆ.
ಹಾಂ
ಆ ಡಾಕ್ಟರ್ಗಳು ಅಲ್ಲಿ ಏನೇನ್ ಪ್ರಯೋಜನ?
ಚೆನ್ನಾಗೈತೆ.
ಎಮರ್ಜೆನ್ಸಿಗೆ ಈಗ ಹೋಗ್ಬೇಕು ಅಂದ್ರೆ ಮೈಸೂರಿಗೆ ಬರ್ಬೇಕಿತ್ತ. ಗೌರ್ಮೆಂಟ್ ಹಾಸ್ಪಿಟ್ಲ್ ಬಿಟ್ರೆ ಯಾವ ಇಲ್ಲ ಇಲ್ಲಿ ತೋಟ.
ಬೆಳಗ್ಗೆಯಿಂದ ನನ್ನ ತಂಗಿಗೆ ಹುಷಾರೇ ಇರ್ಲಿಲ್ಲ, ಖುಷಿ ಆಗ್ಬಿಟ್ಲು ಫ್ರೆಂಡ್ಸಿಗೆ. ಪಾಪ ಮನ್ಗಿರೋ ತವಿಂದ ಎದ್ದೇ ಇರ್ಲಿಲ್ಲ ಅದು, ಮಕ ಇಳಿಬಿಟ್ಕಂದು ಈಗ ಫುಲ್ಲು ಇಸ್ಮೈಲ್ ಬಂದ್ಬಿಟ್ಟೈತೆ ಮುಖದಲ್ಲಿ.
ಫೋನ್ ಇಡಕ್ಕೆ ಒಂಥರ ಆಗ್ಬೇಕು ಹಂಗೆ ಹೇಳ್ತಿದೀಯ ನೀನು.
ಏನು ನಮ್ಮ bus stand, Bilkere bus stand. ನಾವೇನಾದರೂ ಸಿಟಿನ್ ಗಿಟ್ಸಿನ್ ಬಸ್ಸಲ್ಲಿ ಬಂದರೆ ಇಲ್ಲೇನೆ ಸ್ಟಾಪ್, ಇಲ್ಲಿ ಸ್ಟಾಪ್ ಕೊಟ್ಟು ಇಲ್ಲಿ ಯಾರಾದರೂ ಬಂದು ಕರ್ಕೊಬರ್ಬೇಕು, ಇಲ್ಲ ಆಟೋ ಗಿಟೋಗಳಲ್ಲಿ ಹೋಗ್ಬೇಕು. ಬಿಳ್ಕೆರೆ ಬಸ್ ಸ್ಟ್ಯಾಂಡ್ ಎಲ್ಲಿ ಕರ್ಕೊಂಡೋಯ್ತಾಳೆ ಅಂತ ಗೊತ್ತಿಲ್ಲ. ಎಲ್ಲಿಗೆ ಹೋಗೋದೇನೆ ಈಗ?
ಎಲ್ಗ್ ಹೋಗೋದಾ?
ನಿಜ ಹೇಳು, ಎಲ್ಲಿಗೆ ಹೋಗ್ಬೇಕು ಅಂತ ಈಗ?
ಐಡಿಯಾ ಇಲ್ಲ ಎಲ್ಗ್ ಹೋಗ್ಬೇಕು ಅಂತ.
ಏನ್ ಬೇಕು ಹೇಳು.
ಗೋ ಗೋಬಿ ತಿನ್ನದ, ಪಾನಿಪುರಿ ತಿನ್ನದ? ಏನ್ ಏನ್ ತಿನ್ನವ? ನೀನ್ ಏನ್ ತಿಂತೀಯ ಇಲ್ಲಿ?
ಗೋಲ್ಗಪ್ಪ ತಿಂತಾ ಇದ್ದೀರಿ, ಟೇಸ್ಟ್ ನೋಡೋಣ ಅಂತ ಹೇಳಿ ಹೆಂಗ್ ಕೊಡ್ತಾರೆ ನೋಡ್ಬೇಕು. ಸ್ವಲ್ಪ ಚಾಟ್ಸ್ ತಗೋಗದಾ ಐಕ್ಳಿಗೆ? ಹೇಳವಲ್ಲ,
ಏನ್ ಹೇಳಿದ್ರು?
ಏನಾರು ತಕೊಬರ್ದೆ ಹೋದ್ರೆ ಅನ್ಲಿಲ್ವ ಯಸು? ತಿನ್ನಕ್ಕೆ ಏನಾರು ತಕೊಬರ್ದೆ ಇದ್ರೆ ಅಂತ.
ಅಕ್ಕ ಪುರಿ ಮುರಿದೋಗೈತೆ. ಅಲ್ಲಿ
ನಮ್ಮೂರಲ್ಲಿ ಇಷ್ಟೊತ್ತಿನ ಮೇಲೆ ಈ ರೋಡಲ್ಲಿ ಬಂದರೆ ಯಾವಾಗಲೂ ಅಷ್ಟೇ, ಒಂದು ಎರಡು ಅಟ್ಲೀಸ್ಟ್ ಒಂದಾದರೂ ನವಿಲು ಇದ್ದೇ ಇರುತ್ತೆ. ಹೊಲಗಳಿಗೆ ಕಾಳು ಕಡ್ಡಿ ಚೆಲ್ಲಿರ್ತಾರೆ ಅಂದ್ಬಿಟ್ಟು ತಿನ್ನೋಕ್ಕೆ ಅಂತ ಬರ್ತವೆ. ಅದರಲ್ಲೂ ಇಷ್ಟೊತ್ತಿನ ಮೇಲಂತೂ ಯಾವಾಗಲೂ ನಾವು ಯಾ ನಾವು ಎಷ್ಟು ದಿನ ಓಡಾಡ್ತೀವಿ, ಓಡಾಡುವಾಗಲೆಲ್ಲ ಅಟ್ಲೀಸ್ಟು ಒಂದು ಫೋರ್ ಫೈವ್ ಅಂತೂ ಇದ್ದೇ ಇರುತ್ತೆ. ಅಟ್ಲೀಸ್ಟ್ ಒಂದಾದರೂ ಕಾಣಿಸುತ್ತೆ. ಮುಂದೆ ಹೊಟ್ಟೋಯ್ತು, ತುಂಬ ದೂರ ಹೋಯ್ತು. ಝೂಮ್ ಮಾಡಿ ಇಷ್ಟು ತೋರಿಸ್ತಾ ಇರೋದು, ಅದು ಕಾಣಿಸ್ತಾ ಇಲ್ಲ ಕ್ಲಿಯರಾಗಿ.
ಊಟ ಅವೇ ನಾವ್ ಇದು ಅಲ್ವಾ ಎರಡು ಎರಡು ಒಂದು ರೋಡ್ ರೋಡ್ ಮಧ್ಯಕ್ಕೆ ಬಂದು ನಿಂತ್ಕೊಂಡ್ಬಿಡ್ತದೆ ಅವತ್ತು.
ಹ್ಞೂ, ನಮ್ಮನೆ ಹತ್ರನೇ ಬರ್ತಾವಲ್ಲ,
ನಾನು ನಾನು ಹೋಯ್ತಾ ಇದ್ದೀನಿ ರೋಡ್ ಮುಂದೆ ಮಧ್ಯಕ್ಕೆ ಬಂದ್ಬಿಡ್ದೆ, ನಾನು ಕುಕ್ಕಿ ಕೊಡೋದು ಅನ್ಕೊಂಡೆ, ಬಿಡು ಹೊಂಟೈತಂತ.
ನಮ್ಮನೆ ಮೇಲ್ ಬಂದು ಕುತ್ಕೋತ್ತೆ.
ಜಾತ್ರೆಯಲ್ಲಿ ಅಲರ್ಜಿ ಅಕ್ಕಿ ಅರ್ಧ.
ಅವನಿಗೆ ಗೊತ್ತು ನಾನು ಆ ಕಡೆ ಕಿತ್ತಾಕ್ತೀನಿ ಹೆಂಗಿದ್ರು ಅಂತ, ಅದಕ್ಕೆ ಮುಂಚೆಗೆ
ಅದಕ್ಕೆ ಮೊದಲೇ ಹೇಳ್ಬಿಟ್ಟ, ಮೊದಲೇ ಸಮಾಧಾನ ಆಗ್ಬಿಡ್ಲಿ, ನೋಡ್ದಾಗ ಸಮಾಧಾನ ಆಗೋದು ಬೇಡ ಅಂತ.
ಅವ್ನು ಚಪ್ಪಡಿ ಬಿಟ್ರೆ ಸರಿ, ನಾಳಿಗೆ ಒಂಚೂರು ಕೈ ಎಣ್ಣೆ ತಿಕ್ಬಿಡ್ಬೇಕು ನೆತ್ತಿಗೆ.
ಬೇಡ, ಇನ್ನೊಂದು ಇಟ್ಕೊಳ್ಳಿ ಅಂತ.
ಹುಚ್ಚ ಕಿಸನ್ಗೆ
ಹೀಟು ಕಮ್ಮಿ ಆಯ್ತದೆ ಕೈ ಎಣ್ಣೆ ತಿಕ್ಕಿದ್ರೆ.
ಕೈ ಎಣ್ಣೆ ಅಂದ್ರೆ ಕೈ ಎಣ್ಣೆ
ಏ, ನಿನ್ಗೆ
ಕರೆಕ್ಟ್ ಐತಲ್ಲ ಇವೆಲ್ಲ.
ಬರುತ್ತೆ.
ಹೆಸರು ಹೇಳಿದೀನಿ, ನಾಲ್ಗೆ ನೆಕ್ಬಿಡ ಅಂತ. ನಾಲ್ಗೆ ದೊಣ್ಣೆ ವರ್ಷ ತೋರಿಸ್ತಾನಿರು,
ಕಿಶನ್ ಇವನು ಹಬ್ಬ ಒಸಿ ಆದ್ರೆ ಏನ್ ಇದ್ ಬಂದವನಂಗ ಆಡ್ತಾನ ಹಂಗೆ ನೋಡ್ಕೊ.
ತುಟಿ ನೆಕ್ಬೇಡ.
ಹೆಸ್ರನ್ ಕರಿತಾವನೆ ಅಷ್ಟ ತಗವ ಅಂತ
ಮೋಡ ಸಖತ್ತಾಗಿ ಕಾಣಿಸ್ತ, ಆಗ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ, ಈಗ ಹೊಂಟೋಯ್ತು.
ಹೋಗು ಒಳಿಕೆ ಸ್ಲೀಪರ್ ಬಿಟ್ಬಿಟ್ಟು.
ಅಷ್ಟಾಗ್ಲಿ, ಇದ್ದಿದ್ದು ಹುಣ್ಸೆ.
ನಿಮ್ಮ ಅಮ್ಮ ತಾವು ಇಸ್ಕೊಳಕ್ ನಮಗೇನಾಗುತ್ತೆ?
ಏನ?
ದುಡ್ಡು ಹದಿನೂರು ರೂಪಾಯಿ ಕೊಡ್ಬೇಕು, ಜಾತ್ರೆ ಕೊಡ್ತೀನಿ.
ಹಾಂ,
ಐನೂರು ಕೊಡು ಅಂತಾನೆ.
ಯಾರು
ನೀನು ಪೂರ್ವ ಕೊಟ್ಟಿರೋ, ನಮ್ಮಮ್ಮ ಕೊಟ್ಟಿರೋ ಅಂತ.
ಫಸ್ಟ್ ಹೆಂಗ್ ಮಾಡ್ದೆ ತೋರ್ಸು.
ಟೂರು ಕೊಟ್ಟಿದ್ದ?
ನೀವು ಕೊಟ್ಟಿಲ್ವಲ್ಲ ಅವನಿಗೆ ಅವನಿಗೆ
ಯಾರಿಗೆ? ಅಪ್ಪನ ಕೈಲಿ ಕೊಟ್ಟು ಕಳ್ಸಿರ್ಲಿಲ್ವಾ? ಅಪ್ಪ ಕೊಡ್ಲಿಲ್ವಾ ನಿನ್ ಖರ್ಚಿಗೆ? ಅಪ್ಪನ್ ಕೇಳು.
ಅಪ್ಪು
ಓ, ಅಪ್ಪನ್ ಕೇಳು, ನಿನ್ ಖರ್ಚಿಗೆ ಮೂರ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀನಿ. ಯಾರು?
ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದ. ಬನ್ನಿ ಬನ್ನಿ ಬನ್ನಿ, ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದ. ಬನ್ನಿ ಜಲ್ದಿ ಕಾಲೇಜಿಗೆ.
ಓಕೆ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ನ ಇವಾಗ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಏಯ್,
ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಬರ್ತೀಯಲ್ಲ, ಹೋಗೋಣ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು
ಬರೀ ಹಾಕ್ಬಿಟ್ಟಿದ್ದು.
ಅಮ್ಮ ಅಮ್ಮ ಬನ್ನಿ.
ಹಾಂ, ಬರ್ಬಾಕೊಟ್ಟು
ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ.
ಎಲ್ಲ ಮಾಡ್ತದ ಇದು.
ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog.
ಇವತ್ತು ನಾನು ನಿಮ್ ಜೊತೆ
Until then, take care, bye, love you all.
ನಿನ್ನೆ ಗುಬ್ಬಿ, ಇವತ್ತು ನಾನು.
ಮನೆ ಕಡೆ ಎಳೆ ಮಗಲ್ಲ ನೀನು.